A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲಾ ನ್ಯಾಯಾಲಯದಲ್ಲಿ ಇಂದು ಐದು ನ್ಯಾಯಾಧೀಶರ ಬೀಳ್ಕೊಡುವ ಸಮಾರಂಭ ಏರ್ಪಡಿಸಲಾಗಿತ್ತು. ನ್ಯಾಯಾಲಯದ ಪ್ರಾಂಗಣದಲ್ಲಿ ಒಬ್ಬರು ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪದ್ಮಶ್ರೀ ಮುನೊಳ್ಳಿ, ಮೂರು ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಕೆ ಉಮಾ, ಜೆಎಂಎಫ್ಸಿ ಐದನೆಯ ಕೋರ್ಟ್ನ ನ್ಯಾಯಾಲಯದ ಶ್ರೀಮತಿ ಚಂದಾನಿ ಜಿಯು, ಜೆಎಂಎಫ್ಸಿ ಮೂರನೆಯ ಕೋರ್ಟ್ನ ನ್ಯಾಯಾಲಯದ ನ್ಯಾಯಾಧೀಶರಾದ ಮಾದೇಶ್ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಕಾರ್ಯದರ್ಶಿ ಸಂತೋಷ್ ಕುಂದರ್ ಅವರಿಗೆ ಇಂದು ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಜಾಯಿಂಟ್ ಸೆಕ್ರೆಟರಿ ಆದ ಉಸ್ಮಾನ್ ಬಾಷಾ ಅವರು ಮಾತನಾಡಿದರು. ನಂತರ ವೋಟ್ ಆಫ್ thanks ಅನ್ನು ನ್ಯಾಯಾಧೀಶರಾದ ಗೌಸ್ ಹವಾಲ್ದಾರ್ ಅವರು ಮಾತನಾಡಿ ನ್ಯಾಯಾಧೀಶರಿಗೆ ಗೌರವ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಲವು ನ್ಯಾಯಾಧೀಶರು ಉಪಸ್ಥಿತರಿದ್ದರು.
ಪೊತ್ತಾದ ಅಧರ್ಮ ಅಲಿಪಾದ ಭಯ ಪುತ್ತಿಡ ನಡಿತ ನಾಯಾಗ ಬದುಕು ತೋಜಾವನ್ ತುಳುನಾಡದ ಸತ್ಯದ ತುಡ. ಅಂದ್ರ ದೀಪ ರೀ, ದೀಪಕ್ಕ ಕತ್ತಲೆ ಅಂಜಿಕಿಲ್ಲ, ಯಾವುದೇ ಧರ್ಮ ಅಧರ್ಮದ ಅಂಜಿಕಿಲ್ಲ, ಸತ್ಯ ಮತ್ತು ಅಸತ್ಯದ ಅಂಜಿಕಿಲ್ಲ, ಅದು ತನ್ನ ಬೆಳಕು ಕೊಡ್ತಾ ಇರ್ತಾರೆ. ಅದೇ ತರ ಸಂತೋಷ್ ಕುಂದರ್ ಸಾಹೇಬ್ ಎರಡು ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿದ್ರು ಮತ್ತು ಒಂದು ಡಿ ಎಲ್ ಎಸ್ ಮಾಡಿದ್ರು, ಬಹಳ ಯಶಸ್ಸಾಗಿ ಮಾಡಿದ್ದಾರೆ. ಬಹಳ ಸ್ನೇಹಜೀವಿ. ಅವರಿಗೆ ನಾವು ಸಹ ಅಭಿನಂದನೆ ಸಲ್ಲಿಸ್ತಾ ಇದೀನಿ. ಅವರು ಸಹ ಮುಂದೆ ಅವರು ಡಿಸ್ಟ್ರಿಕ್ಟ್ ಜಡ್ಜ್ ಆಗಲಿ, ಮತ್ತೆ ಬಿಜಾಪುರ ಬರಲಿ ಅಂತ ಅಭಿನಂದನೆ ಸಲ್ಲಿಸ್ತಾ ಇದೀನಿ. ಈಗ ಥರ್ಡ್ ಕಾರ್ಯಕ್ರಮ, ಯಾವ ಮನೆಯಲ್ಲಿ ಹೆಣ್ಮಕ್ಳಿಲ್ಲ ಮತ್ತು ತಾಯಿ ಇಲ್ಲ, ಆ ಮನೆಯಲ್ಲ ಮತ್ತು ಹೆಣ್ ಮತ್ತು ಅರಣ್ಯ ಅಂತ ಹೇಳ್ತಾರೆ. ಮನೆ ಹೆಣ್ಮಕ್ಳಿದ್ರೆ ಅಂದ್ರೆ ಮನೆ ಸ್ತ್ರೀ ಮನೆ ಅಂಗಳದಲ್ಲಿ ಅಂತ ಹೇಳ್ತಾರ. ಮೂರು ಜಡ್ಜಸ್ ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಚೆನ್ನಾಗಿ ಕೆಲಸ ಮಾಡ್ಯಾರ. ಅದೇ ತರ ಅಂದ್ರೆ ಸ್ಮಿತಾ ಮಾಡೋರು ಬಹಳ ಚೆನ್ನಾಗಿ ಮಾಡತ್ತಾರೆ. ನಮ್ಮ ಬಿಜಾಪುರ ಜಡ್ಜ್ ದೈವ ಅನ್ಬೇಕು ನಾವು, ಯಾಕಂದ್ರ ಮೂರು ಜಡ್ಜಸ್ ಬಹಳ ಚೆನ್ನಾಗಿ ವರ್ಕ್ ಮಾಡಿದಾರ. ಆಯಾ ಆಗ್ಲಿ, ಜಜ್ಮೆಂಟ್ಸ್ ಆಗ್ಲಿ, ಅವ್ರಿಗೆ ನಾ ತುಂಬಾ ಅವ್ರ ಯಶಸ್ಸಿನ ಯಾತ್ರೆ ಹೀಗೆ ಮುಂದುವರ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಈಗ ಗಂಡ್ಮಕ್ಳು ಹೋಗಿ ಹೇಳ್ಬೇಕಂದ್ರ ಫಸ್ಟ್ ಈಗ ನಾ ಸಂತೋಷ ಆಗ್ತದೆ ಹೇಳ್ತೀನಿ. ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಈ ಜಿಟಿಗೆ ಅಹಂಕಾರ ವಚನೇಕ ದರಿದ್ರತ. ನಾವು ಪ್ರೀತಿಯಿಂದ ಮಾತಾಡಿದ್ರ ನಾವು ಜಗತ್ತು ಎಲ್ಲಾರು ಇಷ್ಟಪಡ್ತಾರೆ. ಪ್ರೀತಿಯಿಂದ ಮಾತಾಡ್ಲಿಕ್ಕ ರೊಕ್ಕ ರೂಪಾಯಿ ಹತ್ತಂಗಿಲ್ಲ. ಅದೇ ತರ ಅಂದ್ರೆ ಸಾಹೇಬರು ಎಲ್ಲಾ ಅಡ್ವೊಕೇಟ್ಸ್ ಬಹಳ ಹಚ್ಕೊಂಡು ಮಾತಾಡಿದ್ರು ಮತ್ತು ಬಹಳ ಯಶಸ್ವಿನವಾಗಿ ಎರಡು ವರ್ಷ ಅವಧಿಯನ್ನು ಮುಗಿಸಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾವಾಗ ನಗಾಡ್ತಾ ಮಾತಾಡೋರು. ಎರಡು ವರ್ಷ ನಾನು ಅವ್ರ ಮುಂದೆ ಒಂದು ನಾಲ್ಕೈದು ಕೇಸ್ ನಡೆಸಿದ್ದಾರೆ. ಬಹಳ ಅವರು ನಮಗೆಲ್ಲರೂ ಖುಷಿ ಕೊಟ್ಟಾರ. ಅವರು ನಾನು ಬಂದ್ ಮತ್ತೆ ಡಿಸ್ಟ್ರಿಕ್ಟ್ ಜಡ್ಜ್ ಮತ್ತು ಸೀನಿಯರ್ ಡಿವಿಷನ್ ಆಗ್ಬಾರ್ದು ಅಭಿನಂದನೆ ಸಲ್ಲಿಸ್ತೀನಿ. ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ಎನ್ ನ್ಯೂಸ್ಗೆ ಸ್ವಾಗತ. ನಾನು ಡಾಕ್ಟರ್ ರಸೂಲ್ ಮುಲ್ಲಾ. ನಿಮ್ಮ ನೆಚ್ಚಿನ ಎನ್ ನ್ಯೂಸ್ ಸುದ್ದಿವಾಹಿನಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಅನುಭವಿ ರಿಪೋರ್ಟರ್ಗಳು ಮತ್ತು ಕ್ಯಾಮ್ರಾಮನ್ ಬೇಕಾಗಿದ್ದಾರೆ. ಆಸಕ್ತರು ಸಂಪರ್ಕಿಸಬೇಕಾದ phone number nine seven three one three eight seven eight four eight. ಧನ್ಯವಾದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್.